ಈಗ ತಾನೇ ದಸರಾ ಹಬ್ಬ ಮತ್ತು ದೀಪಾವಳಿ ಹಬ್ಬ ಆಗಿದೆ. ಈ ದಸರಾ ಮತ್ತು ದೀಪಾವಳಿ ಹಬ್ಬದಲ್ಲಿ ಭಾಳಷ್ಟು ಫೋನ್ಸ್ ಮೇಲೆ ಆಫರ್ಸ್ ಇತ್ತು, ಆನ್ಲೈನ್ ಸೇಲ್ಸಲ್ಲಿ ಒಳ್ಳೊಳ್ಳೆ ಆಫರ್ಸ್ ಇತ್ತು. ಸುಮಾರು ಜನ ಫೋನ್ಸ್ನ ಪರ್ಚೇಸ್ ಮಾಡಿದ್ದಾರೆ. ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್. ಫೋನ್ ಪರ್ಚೇಸ್ ಆಗಿದೆ, ಸ್ಟಾರ್ಟಿಂಗಲ್ಲಿ ನಿಮಗೆ ಒಳ್ಳೆ ಬ್ಯಾಟ್ರಿ ಬ್ಯಾಕಪ್ ಇದೆ, ಭಾಳ ಖುಷಿಯಾಗಿರ್ತೀರ. ಆದರೆ ಬರ್ತಾ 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 ಅಂದರೆ ಸುಮಾರು ತಿಂಗಳ ನಂತರ, ಸುಮಾರು ವರ್ಷಗಳ ನಂತರ ನಿಮ್ಮ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಡೌನ್ ಆಗ್ತಾ ಬರ್ತಾ ಇರುತ್ತೆ. ಅದಕ್ಕೆ ಕಾರಣಕರ್ತರು ನಾವೇ. ಯಾಕೆ ಅಂತಂದರೆ ಒಂದು ಫೋನಲ್ಲಿ ಭಾಳ ಇಂಪಾರ್ಟೆಂಟ್ ಕಾಂಪೊನೆಂಟ್ ಬಂದ್ಬಿಟ್ಟು ಬ್ಯಾಟ್ರಿ. ಅದನ್ನು ಮೇಂಟೈನ್ ಮಾಡೋದಕ್ಕೂ ಒಂದು ಪ್ರೋಸೆಸ್ ಇದೆ. ಆ ಪ್ರೋಸೆಸ್ಸು ಸುಮಾರು ಜನಕ್ಕೆ ಗೊತ್ತಿಲ್ಲ. ನಾನು ಈ ವಿಡಿಯೋದಲ್ಲಿ ಹೇಳೋ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಕಣ್ಣು ಮುಚ್ಕೊಂಡು 3ರಿಂದ 5 ವರ್ಷ ತನಕ ಈ ಬ್ಯಾಟ್ರಿಗಳನ್ನ ಆರಾಮಾಗಿ ಯೂಸ್ ಮಾಡ್ಬೋದು. ಗೆಳೆಯರೇ, ನನ್ನ ನಂಬಿ, ಬ್ಯಾಟ್ರಿ ಅನ್ನೋದು ಒಂದು ಫೋನಲ್ಲಿ ಭಾಳ ಇಂಪಾರ್ಟೆಂಟ್ ಕಾಂಪೊನೆಂಟು. ಸೊ ಈ ವಿಡಿಯೋದಲ್ಲಿ ಬ್ಯಾಟ್ರಿ ಬಗ್ಗೆ ಮಾತಾಡೋಣ. ನಾನು ನಿಮ್ಮ ಜಗದೀಶ್, Tech Gadgets in Kannadaಗೆ ಸ್ವಾಗತ. ಜಾಸ್ತಿ ತಡ ಮಾಡ್ತೀರಾ, ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇದಾಗಿ ಪಾರ್ಷಲ್ ಚಾರ್ಜಿಂಗ್ ಬಗ್ಗೆ ಮಾತಾಡೋಣ. ಸೊ ಇದು ನಿಮ್ಮ ಬ್ಯಾಟ್ರಿ ಹೆಲ್ತ್ಗೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದ್ರ ವಿಚಾರ ಮಾತಾಡೋಕ್ಕಿಂತ ಮುಂಚೆ ನಿಮಗೆ ಚಾರ್ಜಿಂಗ್ ಸೈಕಲ್ ಅಂದರೆ ಏನು ಅಂತ ಅರ್ಥ ಮಾಡ್ಸೋಣ. ನೀವೇನಾದರೂ ನಿಮ್ಮ ಫೋನ್ನ 0 to 100 ಮಾಡಿದ್ರೆ ಅದನ್ನು ಒಂದು ಚಾರ್ಜಿಂಗ್ ಸೈಕಲ್ ಅಂತ ಕೌಂಟ್ ಮಾಡ್ತಾರೆ. ಭಾಳಷ್ಟು ಮೊಬೈಲ್ ಬ್ರ್ಯಾಂಡ್ಗಳು ಒಂದು ಕ್ಲೇಮ್ ಮಾಡೋದೇನು ಅಂತಂದರೆ, ಒಂದು ಬ್ಯಾಟ್ರಿ ಮೇಲೆ ಆಲ್ಮೋಸ್ಟ್ 400ರಿಂದ 500 ಚಾರ್ಜಿಂಗ್ ಸೈಕಲ್ ಕೌಂಟ್ನ ಮಾಡ್ಬೋದು ಅಂತ. ಅಂದರೆ ನಾನು ಹೇಳ್ತಿರೋದು ಅಂದರೆ, ಇವಾಗ ಏನಾದರೂ ಒಂದು ಫೋನಲ್ಲಿ 0 to 100ನ ಒಂದ್ಸರಿ ಮಾಡಿದ್ರೆ ಒಂದು ಚಾರ್ಜಿಂಗ್ ಸೈಕಲ್ ಕೌಂಟ್. ಈ ಥರ ನೀವು ಒಂದು 500 ಸರಿ ಮಾಡಿದ್ರೆ ಅನ್ಕೊಳ್ಳಿ, ಆವಾಗ ನಿಮ್ಮ ಬ್ಯಾಟ್ರಿ ಹೆಲ್ತು ಒಂದು 20% ಡೌನ್ ಆಗುತ್ತೆ. ಅಂದರೆ 100% ಇರೋದು 80% ಆಗುತ್ತೆ. ಫಾರ್ ಎನ್ ಎಕ್ಸಾಂಪಲ್, ಈಗ ಒಂದು ಯಾವುದೋ ಒಂದು ಫೋನು ನಿಮ್ಗೆ ಒಂದು 10 ಅವರ್ ನಿಮಗೆ ಬ್ಯಾಕಪ್ ಕೊಡ್ತಿದೆ ಅಂತ ಅನ್ಕೊಳ್ಳೋಣ. ಅದು ನಿಮಗೆ 8 ಅವರ್ ಆಗುತ್ತೆ ಅವಾಗ, ಯಾಕಂದರೆ 20% ಡೌನ್ ಆಗಿದೆ. ಸೊ 8 ಅವರ್ ಕೊಡೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದೇ ರೀತಿ ನಿಮ್ಮ ಚಾರ್ಜಿಂಗ್ ಸೈಕಲ್ ಕೌಂಟ್ ಜಾಸ್ತಿ ಆಗ್ತಾ ಇರೋದ್ರಿಂದ ನಿಮ್ಮ ಬ್ಯಾಟ್ರಿ ಹೆಲ್ತ್ ಕೂಡ ಡೌನ್ ಆಗ್ತಾ ಬರ್ತಾ ಇರುತ್ತೆ. ಸೊ ಅಂದರೆ ಎವ್ರಿ ಇಯರ್ ನಿಮಗೆ ಬ್ಯಾಟ್ರಿ ಹೆಲ್ತ್ ಪರ್ಸೆಂಟೇಜ್ ಡ್ರಾಪ್ ಆಗ್ತಾ ಬರ್ತಾ ಇರುತ್ತೆ. ಸೊ ಈ ಇಶ್ಯೂ ಇಂದ ನಿಮ್ಮ ಬ್ಯಾಟ್ರಿನ ಕಾಪಾಡಬೇಕು ಅಂದಾಗ ನೀವು ಪಾರ್ಷಲ್ ಚಾರ್ಜಿಂಗ್ ಪ್ರೊಸೆಸ್ನ ಯೂಸ್ ಮಾಡಿ. ಪಾರ್ಷಲ್ ಚಾರ್ಜಿಂಗ್ ಅಂದರೆ ನಿಮ್ಮ ಫೋನ್ ಬ್ಯಾಟ್ರಿನ ಆಲ್ವೇಸ್ 30 to 80% ಒಳಗಡೆ ಇಟ್ಕೊಳ್ಳಿ. ಅಂದ್ರೆ ನಾನು ಹೇಳ್ತಿರೋದು, ನಿಮ್ಮ ಫೋನ್ ಬ್ಯಾಟ್ರಿನ 30%ಗಿಂತ ಕಡಿಮೆ ಇಟ್ಕೊಳ್ಳೋಕ್ಕೆ ಹೋಗ್ಬೇಡಿ, ಆದಷ್ಟು 30% ಮೇಲೆ ಇಟ್ಕೊಳ್ಳಿ. ಅದೇ ರೀತಿ 80% ಮೇಲೆ ಚಾರ್ಜ್ ಮಾಡೋಕ್ಕೆ ಹೋಗಬೇಡಿ, ಫುಲ್ ಚಾರ್ಜ್ ಮಾಡೋದು ಬೇಡ ಅಂತ. ನಿಮ್ಮ ಫೋನ್ ಬ್ಯಾಟ್ರಿಗಳನ್ನ ಆದಷ್ಟು 0% ತನಕ ಇಟ್ಕೊಳ್ಳೋಕೆ ಹೋಗಬೇಡಿ, ಅಂದರೆ ಕಂಪ್ಲೀಟ್ಲಿ ಡ್ರೈನ್ ಮಾಡೋಕೆ ಹೋಗಬೇಡಿ. ಸರ್ಟನ್ ಫೋನ್ಗಳಲ್ಲಿ ಈ BatteryOptimization ಸೆಟ್ಟಿಂಗ್ಸಲ್ಲಿ ಈ ಆಪ್ಷನ್ ಇದೆ, ಅಂದರೆ 80% ಮೇಲೆ ಚಾರ್ಜ್ ಮಾಡ್ತೀನಿ ನಂಗೆ ಬ್ಲಾಕ್ ಮಾಡುತ್ತೆ. ಅದನ್ನೇನಾದರೂ ಇದೆ ದಯವಿಟ್ಟು ಯೂಸ್ ಮಾಡಿ. ಅರ್ಥ ಆಯ್ತಲ್ಲ? ನಾನು ಹೇಳ್ತಿರೋದು 30% ಮೇಲಿದ್ರೆ ಚಾರ್ಜ್ ಮಾಡಿ, 30% ಕಡಿಮೆ ಇಟ್ಕೊಳಕ್ಕೆ ಹೋಗ್ಬೇಡಿ. ಆಮೇಲೆ 80% ಮೇಲೆ ಆಫ್ ಮಾಡಿಕ್ಬೇಡಿ, 80% ಮೇಲೆ ಚಾರ್ಜ್ ಮಾಡಕ್ಕೆ ಹೋಗ್ಬೇಡಿ. ಸೊ ಈಗ ಮಾಡೋದ್ರಿಂದ ನಿಮ್ಗೆ ಚಾರ್ಜಿಂಗ್ ಸೈಕಲ್ ಕೌಂಟ್ ಲೆಕ್ಕನೇ ಬರಲ್ಲ ಅಂತಲ್ಲ, ಲೆಕ್ಕ ಬರುತ್ತೆ. ಅಂದರೆ ನೀವು ನೋಡಿದ್ರೆ 30 to 80% ಮಾಡ್ತಾ ಇರೋ, ಒಂದು 50% ರೇಸ್ ಮಾಡಿದ್ದೀರಾ. ಸೊ ನೆಕ್ಸ್ಟ್ ಡೇ ಇನ್ನೊಂದ್ಸರಿ 30 to 80% ಮಾಡಿದಾಗ ನೀವು ಚಾರ್ಜ್ ಮಾಡ್ಕೊಂಡು ಇಟ್ಕೊಂಡಾಗ ಒಂದು ಸೈಕಲ್ ಕೌಂಟ್ ಆಗುತ್ತೆ. ಅಂದರೆ ನಿಮಗೆ ಇಲ್ಲಿ ಒಂದೇ ಸಲ 0 to 100 ಒಂದು ಸೈಕಲ್ ಕೌಂಟ್ ಆಗೋ ಬದಲು ಈ 50% ಮಾಡೋದ್ರಿಂದ ನಿಮಗೆ ಒಂದು ಸೈಕಲ್ ಕೌಂಟ್ ಸಿಗುತ್ತೆ. ಸೊ ಈ ಪ್ರೋಸೆಸ್ ಮಾಡೋದ್ರಿಂದ ನಿಮ್ಮ ಬ್ಯಾಟ್ರಿ ಸೆಲ್ಸ್ ಮೇಲೆ ಜಾಸ್ತಿ ಎಫೆಕ್ಟ್ ಬೀಳಲ್ಲ. ಸೊ ಇದರಿಂದ ನಿಮಗೆ ಬ್ಯಾಟ್ರಿ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಸೊ ಒಂದು ಗ್ಯಾಪ್ ಕೈಕೊಳ್ಳಿ, 30%ಯಿಂದ 80% ಒಳಗಡೆ. ಸೊ 30 to 80% ಒಳಗಡೆ ಚಾರ್ಜ್ ಮಾಡಿ. ಸೊ ನಿಮ್ಗೆ ಇನ್ನೊಂದು ವಿಚಾರ ಏನು ಅಂತಂದರೆ, ನಿಮ್ಮ ಬ್ಯಾಟ್ರಿಗಳಿಗೆ ತುಂಬ ದೊಡ್ಡ ವೈರಿ ಅಂದರೆ ಈ ಟೆಂಪ್ರೇಚರ್, ಅಂದರೆ ಹೀಟ್.
ಎಷ್ಟು ಬಿಸಿ ಆಗುತ್ತೋ, ನಿಮ್ಮ ಫೋನ್ ಎಷ್ಟು ಬಿಸಿ ಆಗುತ್ತೋ ಅಷ್ಟೇ ನಿಮ್ಮ ಬ್ಯಾಟ್ರಿ ಸೆಲ್ಗಳು ಹಾಳಾಗ್ತವೆ. ಸೊ ನಿಮಗೆ ತುಂಬ ದೊಡ್ಡ ವೈರಿ ನಿಮ್ಮ ಬ್ಯಾಟ್ರಿಗೆ ಅಂದರೆ ಅದು ಹೀಟ್. ಸೊ ಈ ಹೈ ವೋಲ್ಟೇಜು, ಹೈ ಟೆಂಪ್ರೇಚರು ಬ್ಯಾಟ್ರಿ ಮೇಲೆ ಭಾಳ ಸ್ಟ್ರೆಸ್ ಕೊಟ್ಟಂಗೆ ಆಗುತ್ತೆ. ಸೊ ಬ್ಯಾಟ್ರಿ ಸೆಲ್ಸ್ಗಳು ಜಲ್ದಿ ಹಾಳಾಗೋಗ್ತವೆ. ಅಂದರೆ ಈ ನಿಮ್ಮ ಫೋನ್ಗಳೇನಿದೆ ಅದನ್ನ ಆದಷ್ಟು 40 ಡಿಗ್ರಿ ಒಳಗಡೆ ಇಟ್ಕೊಳಕ್ಕೆ ಟ್ರೈ ಮಾಡಿ. ಸಿ, ನನಗೆ ಅರ್ಥ ಆಗುತ್ತೆ, ಒಂದ್ಸರಿ ಗೇಮಿಂಗ್ ಆಡ್ತೀರಾ ಅಥವಾ ನೀವು ಇದೇನು ಬೇಸಿಗೆಗಾಲ ಬರುತ್ತೆ ಮುಂದಕ್ಕೆ, ಆವಾಗ ಹೊರಗಡೆ ತೊಗೊಂಡೋಗ್ತೀರಾ, ಆವಾಗ ಜಾಸ್ತಿ ಹಬೆ ಇರುತ್ತೆ. ಸೊ ಇವೆಲ್ಲ ಅರ್ಥ ಆಗುತ್ತೆ. ಬಟ್ ಸ್ಟಿಲ್ ನಿಮ್ಮ ಬ್ಯಾಟ್ರಿ ಚೆನ್ನಾಗಿರ್ಬೇಕು ಅಂದರೆ ಆದಷ್ಟು 40 ಡಿಗ್ರಿ ಕಡಿಮೆ ಇಟ್ಕೊಳ್ಳಿ, 40 ಡಿಗ್ರೀಸ್ ಕಡಿಮೆ ಇಟ್ಕೊಳ್ಳಿ. 40 ಡಿಗ್ರಿ ಮೇಲೆ ಇದ್ದರೆ ಆದಷ್ಟು ಬ್ಯಾಟ್ರಿನ ಹಾಳು ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಎಸ್ಪೆಷಲಿ ಗೇಮರ್ಸ್ ಏನು ಮಾಡ್ತಾರೆ, ಈ ಫೋನಲ್ಲಿ ಗೇಮ್ ಆಡ್ತಾ ಇರ್ತಾರೆ, ಬ್ಯಾಟ್ರಿ ಲೋ ಆಗ್ತಾ ಇರುತ್ತೆ, ಆ ಟೈಮಲ್ಲಿ ತಿರ್ಗಾ ಚಾರ್ಜಿಂಗ್ ಕನೆಕ್ಟ್ ಮಾಡ್ತಾರೆ. ಸೊ ಒಂದು ಈ ಗೇಮ್ ಆಡೋದ್ರಲ್ಲಿ ನಿಮ್ಮ ಫೋನ್ ಪ್ರೊಸೆಸರ್ ಭಾಳಷ್ಟು ಯೂಸ್ ಆಗ್ತಾ ಇರುತ್ತೆ, ಜೊತೆಗೆ ನೀವು ಫೋನ್ ಕೂಡ ಚಾರ್ಜ್ ಮಾಡಿರ್ತೀರಾ. ನೀವು ಅಬ್ಸರ್ವ್ ಮಾಡಿರ್ಬೋದು, ಆ ಟೈಮಲ್ಲಿ ನಿಮ್ಮ ಫೋನ್ ಭಾಳಷ್ಟು ವಾರ್ಮ್ ಆಗುತ್ತೆ. ಮತ್ತೊಂದು ಸಿಚುವೇಶನ್ ಹೇಗೆ ಅಂತಂದ್ರೆ, ನೀವು ಹೊರಗಡೆ ಹೋಗ್ತೀರಾ, ಹೊರಗಡೆ ಹೋಗಿರ್ಬೇಕಾದ್ರೆ ಭಯಂಕರ ಬಿಸಿಲಿರುತ್ತೆ, ಅಲ್ಲೂ ನೀವು ಫೋನ್ ಯೂಸ್ ಮಾಡ್ತೀರಾ. ಸಿ, ಇದೆಲ್ಲ ಭಾಳ ಸ್ಟ್ರೆಸ್ ಕೊಡುತ್ತೆ ನಿಮ್ಮ ಫೋನ್ ಬ್ಯಾಟ್ರಿ ಮೇಲೆ. ಸೊ ಅದರಿಂದ ನಿಮ್ಮ ಬ್ಯಾಟ್ರಿ ಹೆಲ್ತು ಹಾಳಾಗೋಗ್ತವೆ. ಮತ್ತೊಂದು ಡಿಸ್ಪ್ಲೇ, ಫೋನ್ ಡಿಸ್ಪ್ಲೇನು ನಿಮ್ಮ ಬ್ಯಾಟ್ರಿ ಮೇಲೆ ಭಾಳಷ್ಟು ಇಂಪ್ಯಾಕ್ಟ್ ಮಾಡುತ್ತೆ. ನಮ್ಮ ಫೋನ್ಗಳಲ್ಲಿ ಇವಾಗ ಬರ್ತಿರೋ ಫೋನ್ಗಳೆಲ್ಲ ಆಲ್ಮೋಸ್ಟ್ IPS ಮತ್ತು ಆಮೋಲೆಡ್ ಡಿಸ್ಪ್ಲೇಗಳಿರೋದ್ರಿಂದ ನಾವು ಅದನ್ನ ಭಾಳಷ್ಟು ಯೂಸ್ ಮಾಡ್ತೀರಿ. ಆದರೆ ಭಾಳಷ್ಟು ಜನ ಆ ಫುಲ್ ಬ್ರೈಟ್ನೆಸ್ ಇಟ್ಕೊಂಡು ಯೂಸ್ ಮಾಡ್ತಾರೆ. ಸಿ, ಎಷ್ಟು ಫುಲ್ ಬ್ರೈಟ್ನೆಸ್ ಇಟ್ಕೊಂಡು ಯೂಸ್ ಮಾಡ್ತಿರೋ ಫೋನ್ನ ನಿಮ್ಮ ಬ್ಯಾಟ್ರಿನೂ ಅಷ್ಟೇ ಜಲ್ದಿ ಡ್ರೈನ್ ಆಗುತ್ತೆ. ನಿಮ್ಮ ಬ್ಯಾಟ್ರಿ ಜಲ್ದಿ ಜಲ್ದಿ ಡ್ರೈನ್ ಆಗ್ತಿರೋದ್ರೆ ನೀವು ಯಾವಾಗಲೂ ಚಾರ್ಜ್ ಆಗ್ತಾನೆ ಇರ್ತೀರಾ, ಅದರಿಂದಲೂ ನಿಮ್ಮ ಬ್ಯಾಟ್ರಿ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಒಂದು ವಿಚಾರ ತಿಳ್ಕೊಳ್ಳಿ, ಈ ಡಿಸ್ಪ್ಲೇನು ಭಾಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ನಿಮ್ಮ ಬ್ಯಾಟ್ರಿ ಹೆಲ್ತ್ಗಳನ್ನ ಹಾಳು ಮಾಡೋದಕ್ಕೆ. ಸೊ ಮತ್ತೆ ನಿಮ್ಮ ಫೋನಲ್ಲಿರೋ ಸೆಟ್ಟಿಂಗ್ಸಲ್ಲಿ, ಈ ಡಿಸ್ಪ್ಲೇ ಸೆಟ್ಟಿಂಗ್ಸಲ್ಲಿ ಆಟೋ ಬ್ರೈಟ್ನೆಸ್ನ ಆಫ್ ಮಾಡಿಕೊಳ್ಳಿ. ಯಾಕಂದ್ರೆ ಕಾರಣ ಏನು ಗೊತ್ತಾ? ಸೊ ನೀವು ಹೊರಗಡೆ ಹೋಗ್ತೀರಾ, ನಿಮಗೆ ಭಯಂಕರ ಬಿಸಿಲಿರುತ್ತೆ, ಭಯಂಕರ ಬೆಳಕಿರುತ್ತೆ. ಆ ಬೆಳಕಿಗೆ ಮತ್ತೆ ಬಿಸಿಲಿಗೆ ನಿಮ್ಮ ಆಟೋ ಬ್ರೈಟ್ನೆಸ್ ಇರೋದ್ರಿಂದ ನಿಮ್ಮ ಫೋನ್ ಫುಲ್ ಬ್ರೈಟ್ನೆಸ್ ಅಲ್ಲಿ ಇರುತ್ತೆ. ಸೊ ಅಲ್ಲೂ ನಿಮಗೆ ಜಾಸ್ತಿ ಬ್ಯಾಟ್ರಿಗಳು ಡ್ರೈನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನೀವು ಈ ಆಟೋ ಬ್ರೈಟ್ನೆಸ್ ಆಫ್ ಮಾಡೋದ್ರಿಂದ ನೀವು ಮ್ಯಾನ್ಯಲ್ ಕಂಟ್ರೋಲ್ ಇರ್ತೀರಾ, ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಡಿಸ್ಪ್ಲೇ ಬ್ರೈಟ್ನೆಸ್ ಇಟ್ಕೊಂಡು ಯೂಸ್ ಮಾಡಿ. ಸೊ ಇದರಿಂದ ನಿಮ್ಮ ಕಣ್ಣುಗಳಿಗೂ ಒಳ್ಳೇದಲ್ವಾ. ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ಈ ಪ್ರೋಸೆಸ್ನ ಯೂಸ್ ಮಾಡಿ, ಆಟೋ ಬ್ರೈಟ್ನೆಸ್ ಇಂದ ಮ್ಯಾನ್ಯಲ್ ಮಾಡ್ಕೊಳ್ಳಿ. ಸೊ ಅದರಿಂದ ನಿಮ್ಮ ಫೋನ್ನ ಯಾವಾಗಲೂ ಚಾರ್ಜ್ ಮಾಡೋದು ತಪ್ಪುತ್ತೆ, ಆ ಕಾರಣದಿಂದ ನಿಮ್ಮ ಬ್ಯಾಟ್ರಿನೂ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಮೇಜರ್ ಥಿಂಗ್ ಬಂದ್ಬಿಟ್ಟು ಈ ನಮ್ಮ ಫೋನಲ್ಲಿರೋ ಅಪ್ಲಿಕೇಶನ್ಸು. ಸಿ, ನಮಗೆ ಗೊತ್ತಿಲ್ಲದಂಗೆ ನಮ್ಮ ಫೋನಲ್ಲಿ ಭಾಳಷ್ಟು ಅಪ್ಲಿಕೇಶನ್ಸ್ನ ಇನ್ಸ್ಟಾಲ್ ಮಾಡಿರ್ತೀರಿ, ನಾವು ಎಷ್ಟೊಂದು ಯೂಸು ಮಾಡ್ತಿರಲ್ಲ. ಅದನ್ನು ಅನ್ಇನ್ಸ್ಟಾಲ್ ಮಾಡೋದ್ರಿಂದ ಒಂದೇನು ಅಂತಂದರೆ ನಾವು ಸೆಕ್ಯೂರ್ಡ್ ಆಗಿರ್ತೀರಿ, ಇನ್ನೊಂದೇನು ಅಂತಂದರೆ ಈ ಬ್ಯಾಟ್ರಿ ಡ್ರೈನಿಂಗು ಕಡಿಮೆ ಆಗುತ್ತೆ. ಎಸ್ಪೆಷಲಿ ಈ ಆ್ಯಂಡ್ರಾಯ್ಡ್ ಫೋನ್ಸಲ್ಲಿ ಏನಾಗುತ್ತೆ, ಸಡನ್ನಾಗಿ ಡ್ರಾಪ್ ಆಗೋದು ನೀವು ಅಬ್ಸರ್ವ್ ಮಾಡಿರ್ಬೋದು. ಅದು ಈ ಅಪ್ಲಿಕೇಶನ್ಸ್ ಆಗಿರುತ್ತೆ. ಯಾವುದೋ ಒಂದು ಅಪ್ಲಿಕೇಶನ್ ಇದೆ, ನಿಮ್ಗೆ ಗೊತ್ತಿಲ್ಲದಂಗೆ ಇನ್ಸ್ಟಾಲ್ ಆಗಿರುತ್ತೆ, ಅದು ನಿಮ್ಮ ಬ್ಯಾಟ್ರಿ ಕನ್ಸ್ಯೂಮ್ ಮಾಡ್ತಾ ಇರ್ಬೋದು. ಸೊ ಅದೆಲ್ಲ ಒಂದ್ಸರಿ ಚೆಕ್ ಮಾಡಿ, ಅಪ್ಲಿಕೇಶನ್ಸ್ ಯಾವುದೇ ಯೂಸ್ ಮಾಡ್ತಾ ಇಲ್ವೋ ಅದು ಅನ್ಇನ್ಸ್ಟಾಲ್ ಮಾಡಿಬಿಡಿ. ಸೊ ಇದರಿಂದನೂ ನಿಮ್ಮ ಬ್ಯಾಟ್ರಿ ಹೆಲ್ತು ಚೆನ್ನಾಗಿರುತ್ತೆ. ನೀವು ನನಗೆ ಕೇಳಿದ್ರೆ ನನ್ಗೆ ಯಾವ ಅಪ್ಲಿಕೇಶನ್ ಗೊತ್ತಿದೆ, ಯಾವ ಅಪ್ಲಿಕೇಶನ್ ನಾನು ಇನ್ಸ್ಟಾಲ್ ಮಾಡಿದ್ದೀನಿ, ಯಾವ್ದು ಯೂಸ್ ಮಾಡ್ತಾ ಇದ್ದೀನಿ ಅದನ್ನು ಮಾತ್ರ ಇಟ್ಟಿರ್ತೀನಿ, ಇನ್ನೆಲ್ಲ ಅನ್ಇನ್ಸ್ಟಾಲ್ ಮಾಡಿರ್ತೀನಿ. ಅಲ್ಲ, ಒಂದೊಂದ್ಸರಿ ಆಗುತ್ತೆ, ಒಂದೊಂದ್ಸರಿ ನೀವು ಇನ್ಸ್ಟಾಲ್ ಮಾಡಿರ್ತೀರಾ, ಅದನ್ನು ಯೂಸ್ ಮಾಡೋದೇ ಮರ್ತು ಬಿಟ್ಟಿರ್ತೀರ. ಅಂಥ ಅಪ್ಲಿಕೇಶನ್ಸ್ ಯಾಕೆ ಹಾಕೊಂಡಿರೋ, ದಯವಿಟ್ಟು ಅನ್ಇನ್ಸ್ಟಾಲ್ ಮಾಡಿಬಿಡಿ. ಸೊ ನಾನು ಈ ವಿಡಿಯೋಲಿ ನಿಮಗೆ ವೈಫೈ ಆಫ್ ಮಾಡಿ, ಬ್ಲೂಟೂತ್ ಆಫ್ ಮಾಡಿ, ಲೊಕೇಶನ್ ಆಫ್ ಮಾಡಿ ಅದೆಲ್ಲ ಹೇಳಲ್ಲ. ಸಿ, ಇವಾಗಿರೋ ಕಾಲದಲ್ಲಿ ನಿಮ್ಗೆ ಇವೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಿರಲಿ. ಸೊ ಅದು ಬಿಟ್ಟು ಬೇರೆ ಎಲ್ಲ ಏನೇನು ಟಿಪ್ಸು ನಾವು ನಮ್ಮ ಬ್ಯಾಟ್ರಿ ಹೆಲ್ತ್ನ ಸೇವ್ ಮಾಡೋಕ್ಕೆ ಏನೆಲ್ಲ ಮಾಡ್ಬೋದು ಅನ್ನೋದನ್ನು ನಿಮಗೆ ಅರ್ಥ ಮಾಡಿಸಿದ್ದೀನಿ. ಒಂದು ಫೋನಲ್ಲಿ ಭಾಳ ಇಂಪಾರ್ಟೆಂಟ್ ಕಾಂಪೊನೆಂಟ್ ಒಂದು ಬ್ಯಾಟ್ರಿ ಆಗಿರೋದ್ರಿಂದ ಸುಮಾರು ಜನಕ್ಕೆ ಈ ಪರ್ಟಿಕ್ಯುಲರ್ ವಿಡಿಯೋ ಭಾಳ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಭಾವಿಸ್ತೀನಿ. ಸೊ ನಿಮಗೆ ಈ ವಿಡಿಯೋ ಭಾಳ ಇನ್ಫಾರ್ಮೇಟಿವ್ ಆಗಿದ್ದರೆ ದಯವಿಟ್ಟು share ಮಾಡಿ, ಅದ್ರ ಜೊತೆಗೆ ಲೈಕ್ ಮಾಡಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಜಗದೀಶ್, Tech Gadgets in Kannada. ಧನ್ಯವಾದಗಳು.